ನಿನಗ ಊಟಕ್ಕೆ ಬೇಕು ಕೆತ್ತಲಿ ಅದನ್ನ ಯಾಕೆ ತಂದರು ಈ ಕಡೆ ನಿಮ್ಗೆ ಊಟ ನಿಮ್ಮಲ್ಲಿ ಇಟ್ಕೊಂಡು ಹೋರಿ ಮೂರು ಮಂದಿ ನಮಗೆ ಊಟ ಅಳಗಾಡ್ಸೋದು ನಿಮ್ಗೆ ಆಗವತ್ತು ಎಲ್ಲಿ ನೀವು ಊಟ ರೀ ಸಾವಕಾಶ ಇಲ್ಲಿ ಸಾವಕಾಶ ನೀ ಸಾವಕಾಶ ಅಂದ ಇಲ್ಲಿಗೆ ಬಂದೈತಿ ಅವು ಏನೇನು ಮಾತಾಡ ಎಲ್ಲ ತುಂಬೈತಿ ಪ್ರಥಮದಲ್ಲಿ ಪ್ರಥಮದಲ್ಲಿ ಇವ ಮೂರು ವಾದ್ಯದೊಳಗೆ ಯಾವ ವಾದ್ಯ ಬರ್ಸಾರಪ್ಪ ಅಂತಂದ್ರೆ ಯಾವುದು ಯಾವ ಸತ್ಯ ಯುಗದಾಗ ಶಾಸ್ತ್ರ ಹೇಳ್ಬೇಕಾದ್ರೆ ಸತ್ಯ ಯುಗದಾಗ ತಾಯಿ ಎಲ್ಲಮ್ಮ ದೇವಿಗೆ ಪರಿಶ್ರಾಮ ಕೂತ ಹಾಡಾಡ್ಕೊಂಡ ಏನಂತ ಏನಂತ ಯವ ಎಲ್ಲರ ಒಂದೊಂದು ಏನ್ರೇ ಕೈಯಾಗ ಆಡ್ಲಾಕ್ ಕೊಟ್ಟಾರು ಹೌದಾ ನನಗೂ ನಾ ಏನು ತಗೊಂಡ್ ಆಡ್ಲಿ ತಾಯಿ ನನಗೂ ಏನ್ರಿ ಆಟ ಆಡ್ಲಾಕ್ ಮಾಡಿ ಕೊಡಂದ ಹೌದು ಮುಂದೆ ಏನ್ರೇ ಆಟ ಆಡ್ಲಾಕ ಮಾಡಿ ಕೊಡಂದಾಗ ಅವಾಗ ಹೇಳ್ತಾಳ ಆದೇಶಿ ಹೇಳ್ತಾಳೆ ತಮ್ಮ ನಿನಗ ಆಡ್ಲಕ ಬೇಕಾಗಿದೇನೋ ತಿಳ್ಕೊಂಡು ಏನು ಏನ್ ಏನು ಏನ್ ಚೌಡಾ ಸೂರನ ಚಂಡ ತೆಗೆದ ಚೌಡಿಕಿ ತಯಾರ ಮಾಡಿದಳು ಪ್ರಥಮದೊಳಗೆ ಹೌದು ಹೌದ ಚೌಡಕಿ ಯಾವ್ದು ಇದು ಇದು ಯಾರಿಂದ ಚೌಡಾಸುರ ದೈತ್ಯನ ತೆಲಿಗೆ ತಗದ ಇದನ್ನ ಚೌಡಿಕೆ ಮಾಡಲು ಒಳ್ಳಾಗಿ ನಾವನು ಹೊಟ್ಟೆಯಾಗಿನು ನರ ಕಳ್ಳ ಹರದ ಹರಿದಿ ತಂತಿ ಕಟ್ಟಳು ಬೆನ್ನೆಲುಬು ತೆಗೆದಿ ಕಿಸಿಂದಿ ಕೋಲ ಮಾಡಿಳು ಪ್ರಥಮದೊಳಗ ಸತ್ತಿ ಯುಗದಾಗ ಪರಶುರಾಮನ ಕೈ ಒಳಗ ನೋಡದಂತ ವಾದ್ಯ ಇದೇ ನಮ್ಮ ತುಂತುನಿ ಪ್ರಥಮದೊಳಗ ಸತ್ತಿ ಉಗದಾಗ ನೋಡದ್ರಿ ಸರ ನನಗೆ ತಿಳಿದಷ್ಟ್ ಹೇಳೇನ್ರಿ ಅಂದ್ರೆ ಸತ್ಯಯುಗದಾಗ ಪ್ರಥಮದೊಳಗೆ ಪ್ರಥಮದೊಳಗ ಸೂರ ತಾಳ ಡಪ್ಪಿನೊಳಗೆ ಯಾವ್ದು ನೋಡದಪ್ಪ ಅಂದ್ರ ಪರಶುರಾಮನ ಕೈ ಒಳಗ ಚೌಡಾಸುರ ದೈತ್ಯನ ತಗತ ತಗದಿತ್ ಮಾಡಬೇಕಾತು ಆಮೇಲೆ ಹೊಟ್ಟೆಯಾಗಿನ ಕಳ್ಳ ತಂತಿ ಕಟ್ಟಬೇಕಾತು ಬೆನ್ನೆಲುಬು ಬೋ ತಗದಿಕಿಸ ಇದನ್ನ ಕಡ್ಡಿ ಕೊಟ್ಟಬೇಕಾತು ಕೋಲ ಇಟ್ಟೆಲ್ಲಾ ಮಾಡಿ ಯಾವ ಮಗ ಪರಶುರಾಮನ ಕೈಯಾಗಿ ಕೊಟ್ಟೊಳು ಇನ್ನು ತಗೊಂಡು ಆಡೋ ಮಗನೇಳಿ ಸತ್ತುಗದಾಗ ದೇವಿ ಕೈಯಾಗಿನ ನಾಟೋನಿಗೆ ತಗೊಂಡ ಬಾರಿಸಿದ ಮಗ ಪರಶುರಾಮ ಇದು ಸೂರ ನೋಡುಣ್ಣ ನಾವು ತಿಳದ್ ನಾವ್ ಹೇಳಿವ್ರಿ ಮ ಸುಳ್ಳ ಐತ್ರಿ ನಾವ್ ತಗೊಂಡ್ ಬ್ಯಾರೇ ಬಾರಿಸಿದ್ರಂದ್ರ ಇವರು ಮೂರ್ ಮಂದಿ ಹೇಳ್ತಾರ ನೋಡನ್ ಇವ್ರ ಏನ್ ಬಾರಿಸ್ತಾರ ಇಲ್ಲಿಗಿಚ್ಚಿನ ಬಾರ್ದ್ ಇವ್ರು ನಾವ್ ಮಾಡಿ ಕೊಟ್ಟ ಬಳಕ ಬಾರ್ ನೀವು ಬಿಟ್ಟು ನೀನು ಏನ್ ಬಾರ್ಸಲಾಕ್ ಬರ್ ಕೇಳ ಅಂತ್ ಬ್ಯಾರ

ನೀವು ಎಲ್ಲ ಕಡೆ ಹೆಂಗ್ ನೋಡ್ಲಕ್ ಹೋಗ್ತೀರಿ ಇಲ್ಲಿ ಹಿರಿಯರ ಅದ್ರ ಪ್ಲೇ ಕೈಯಾಗ ಒಳ ಹಿಡ್ಕೊಂಡು ಹೋಗ್ತೀರಿ ಅವ್ರ ಮನೆಯಾಗ ಹೋಗ್ತಿರಣ ಇಲ್ಲ ಇಲ್ಲ ಅದ ಒಂದು ಹೆಂಗೈತಿ ಗೊತ್ತೇನ ಇವನಂತ ಒಬ್ಬ ಹುಡುಗ ಹಾದಿ ದಂಡಿ ಹೊರ ಕಡೆ ಕೂತಿದ್ದತಿಪ್ಪ ಹ್ಯಾಂಗ ಕೂತಿದ್ದ ಮ್ಯಾಲ ಕಡ್ಲಿ ಕಾಳ ತಿತ್ತಿದ್ದ ತೆಳ ಹೇಳ್ತಿದ್ದ ಹೌದು ಹೇಳ್ತಿದ್ದಲ್ಲ ನಿನ್ನಂತ ಹಿರಿಯ ಮನುಷ್ಯ ಅಂದ ಏನಂತ ತಮ್ಮ ಮಕ್ತುಮ ಒಂದು ತಿನ್ನುದ್ರೆ ಮಾಡು ಮಾಡ ಒಂದು ಹಾಕುದ್ರೆ ಮಾಡು ಹೌದು ಹೌದು ಅವ ಏನು ಅನ್ನನ ಬೇಕೇ ಏ ಏ ಇಲ್ರಿ ಹಾ ಮೇಲೆ ಕಾಳ ಹಾಕನ್ನ ತಲೆ ಹಿಟ್ಟು ಬಿಳೋದರಲೆ ಅಂದิว ಹೌದು ಹೌದಲ್ಲ ಮೇಲೆ ಹಾ ಕಾಳ ಹಾಕಿ ತಂದ್ರ ತಲೆ ಹಿಟ್ಟು ಬಿಳೋದು ಹೌದು ನಿನಂತ ಬಾಳ ಶಾಣೆ ಇದೆ ಹಾ ಮತ್ತೆ ಏನು ಮಾಡಿದ್ರು ಅವ ತಮಾ ಹಿಟ್ಟು ಬಿಳೋದು ಬಿಳಕತ್ತಿತಿ ಹೌದು जरा ダम ダम ಬಿಳ ಐತೋ ಇನೇಮಿ ತಿರು ಹಾಕ ಅದನ ಹಾ ಇನೋ ಮೇಲೆ ತಲೆ ಬಿದ್ದಿದ ಇನೋಮಿ ತಿರಿ ಹಾಕು ಹಿಟ್ಟು ಬೀಳುದು ಬಿಳಕತ್ತಿತಿ ಹಾ ಯಾಕೋ ಜರ ダಮ ಬಿಳ ಐತಿತಿ ಇನೇಮಿ ತಿರು ಹಾಕ ತಿರು ಹಾಕ್ಕ ಹಾಕೋದು ಮಾತು ಅದನ್ನ ಹಾಕೋದು ಅದನ್ನ ಹಾಕುದನ್ನು ಹಿಂಗ ಮಾಡ್ಬೇಡ್ರಿ ಮಾಡ್ಬೇಡ್ರಿ ಮೂರು ಮಂದಿ ಅದಕ್ಕೆ ಶಾನೆ ಅದಿರೈತಿ ಕರ್ಶ್ಯಾರ ಹೌದ್ರ ಅವ್ರ ಹೇಳ್ತಾರಲ್ಲ ಹೇಳ್ದಾರ ಜೋಕುಮಾರ್ಗ ಗಣಪತಿ ಯಾಕ ಇದ್ರ ಬದ್ರ ಮಾರ್ಯಾಗ ನಾ ನಾಕೇಣೆ ನೀವ್ ಏನ್ ಹೇಳ್ತಾನ್ರಿ ಹಾಕಿ ಪಾರ್ವತಿ ಇದಕ್ಕಿ ಗೊಂಬೆ ತಯಾರು ಮಾಡಿರತ್ ಮಂಗಳ ಮೂರ್ತಿನ ಹೌದ್ರ ಅವಂಗ ಜೋಡ್ನಾ ನಿನ್ನ ಮರ್ತಿಳತ್ತಲ್ಲ ನೀನ ಜೋಡ್ನಾತ್ಲಿ ನೀವು ಸೂರ್ಯ ಹೇಳ್ತಾನ ನೋಡಿ நான் கேள்வி நீ கேள்வ மூர்த்தி தினமனதாக ஜோடனாங்க ஜோடன ஜோட கணுமுட்சே நான் நீதி கண்ணா ஜோடனா நெனப்பாக நாயி நாயி தாய் மந்தி மாயி கண்ட நாய் அக்கடி கை கடை இடைத்தடைத்த ಕೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೋ ಮಂದ್ಯಾಗ ಹೇಳಬೇಕ ಕೋವಿದ ಮಂದ್ಯಾಗ ನಿನ್ನ ಹೇಳ್ತೀನಿ ನನಗೇನಾಗ ತಾಳ ತಿಳಿಯ ವಾಲ್ವಾ ನಮಗೊಡು ಸಂಗೀತ ಏ ನಿನ್ನ ಹೇಳ್ತಿ ನಿನಗೇನಾ गे आगा, आगे आगे मगा होगी गांड हंग आगे हसी जग म ओडि आगे हसिया आगे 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 बंदी मानव जन्म Shaniana becka yena ನಿಮ್ಮನ ಕೇಳತನ ಮಾಡತೇದ ಸಂದಿಗೆ ದಿನ ಸಂಧಿಗೆ ಹೇಳತೀರ ಜಂಗೇಯಗ ತಾಗಿದಾಗ್ಯಪ್ಪ ನಾನಿ ನಿಮನ ಕೇಳತನ ಮಾಡತೇದ ಜಂಗ ನೇತೀರ ಜಂಗೇಗ ತಾಗೆಯಾಗಿಯ ಏನ್ ಕೇಳಿದಿವಾ ನಾವು ಕೇಳಿದ ಅಲ್ಲಿದಲ್ಲಿ ಅದಕ್ಕೆ ಈಗ ಏನ್ ಹೇಳತಾರ ಬೇಡಗ ಕೇಳತ್ತೀನಿ ನಿಂದ ನಿನಗ ಹೇಳಬೇಕಪ್ಪ ಕೊಡಿದ ಮಂದ್ಯಾಗ ಹೌದ ನಿನ್ನ ಹೇಳ್ತೀನಿ ನನಗೇನ ಆಗತ್ತಳ ತಿಳಿಯವಲ್ದ ನನಗ ಅರಿ ಅದಕ್ಕ ಅವ್ರೊಂದು ಹೇಳ್ರಿ ಹೇಳಿ ಏನಂತ ಹೇಳ್ತಾನಿ ಅವ ಗಾಂಡ ಈಗಿಲ್ಲ ಹಾ ಮತ್ತೆ ಯಾವಾಗ ಅಲ್ಲಿ ಹಡದ ಹೊರಸಲ್ ಮ್ಯಾಗ ಗಾಂಡಾಗಿ ಏನತ್ತವ್ ನಮ್ಮ

ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ ಒಂದನೇಂತೆ ಸಾಲಿ ಕರ್ತ ಮಗ್ಗ ಹತ್ತಿನಂತೆ ಪರೀಕ್ಷೆ ಬರಿಲಿಕ್ಕೆ ಬರಂಗಿಲ್ಲ ಹಂಗೆ ನಿನಗೂ ಡೈರೆಕ್ಟ್ ಗಂಡ ಆಗ್ಲಾಕ ಬಂದಿಲ್ಲ ಇಲ್ಲ ಗಂಡ ಬೇರೆ ಗಂಡ ಬೇರೆ ಈಗ ನೋಡಿರಿ ಮಾ ಹತ್ತು ಅಲ್ಲೇನ ತಾಯಿ ಹಡ್ದಿರ್ತಾಳಲ್ಲ ಹಡದು ಹೊರಸಿಲ್ಲ ನಿಮ್ಮ ಮ್ಯಾಲ ನೀ ನನಗೆ ಗಂಡ ಆಗಿನ ತ ಹೇಳ್ತಿ ಹೇಳ್ತ ಅದು ದಗದ ಹಂಗೆ ಅಲ್ಲ ರೀ ಮಾತಿಗೆ ಬಂದ ಗಂಡ ಅಂದಾರ ಅದಕ್ಕೆ ಮಾತಿಗೆ ಬಂದ ಗಂಡ ನೀ ಎಲ್ರಿ ನಿನ್ನ ಗಾಂಡ್ ಹುಟ್ಟ್ಯನ ಬಾರ್ವ ನಿನ್ನ ಅಂಟ್ಲಿ ನಾನು ಗಂಡಾಗಿನಿ ಇಲ್ಲ ಇಪ್ಪತ್ತೊಂದು ವರ್ಷ ಆದ ಬಳಕ ಗಾಂಡಾಗು ಯಾವಾರ ಬೇರೆ ಬೇರೆ ಇಲ್ಲ ಅದ ಕೂಸಿದ್ದಾಗ ಗಾಂಡಾಗು ಯಾವಾರ ಬೇರೆ ಹೌದು ಹೌದಾ ಸುಮ್ ಹಂಗ ಬಾಯಿ ಎಕಡ್ರಿ ಇದ್ ಮಾತಾಡ್ಲಾಕ್ ಹೋಗ್ಬೇಡ್ರಿ ಗಂಡಾಡವ್ರಿ ಒಂದ್ ವರ್ಷದೊಳಗ ದಿವ್ಸ ದಿವಸ ರೀ ಮುನ್ನೂರ ಅರವತ್ ಐದು ಹೌದಲ್ಲ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತ ಹಾ ರಕ್ತ ತಯಾರ ಅವಾಗ ಕೂಸದಿ ಯಾವಾಗ ಗಂಡ ಆಗಿಲ್ಲ ನೀ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಹನಿ ರಕ್ತ ಆತು ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾತ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಅವಾಗ ಇಪ್ಪತ್ತೊಂದ್ ವರ್ಷ ಪ್ರಾಯಕ ಬಂದ್ ಕೂತಿ ಇವಾಗ ನಡ್ದ ನೋಡ್ರಿ ಮದ್ವಿ ಅಂದ್ರದ ಪತ್ರೋರ್ ಸಾವಿರ ಗೊತ್ತಿರ ಮಾಸ್ತಾರ ಚಟಾ ಆರ್ಸೋದು ಅವ ಹಾಗೆ ಆಗ ಇವು ಪೀಚೆ ಪೀಚೆ ಇವ ನೀಚೆ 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 ಇವು ಅದಕ್ಕ ಏನ್ ಹೇಳತಾರ ಸವಿತರು ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಹನಿ ರಕ್ತ ಆತು ಅವಾಗ ಹತ್ತು ವರ್ಷನ ಕೂಗಿಸಾದಿ ಹೌದು ಹೌದಲ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗೆ ಒಂದ್ ಹನಿ ಬಿಂದು ತಯಾರಾತು ಹದಿನೆಂಟು ವರ್ಷದ ಮಗ ಅದಿ ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿ ಒಂದ್ ಹನಿ ನೀರಿನ ಚೈತನ್ಯ ತಯಾರಾತಲ ಇಪ್ಪತ್ತೊಂದು ವರ್ಷ ಪ್ರಾಯಕ ಬಂದ ಕೊತ್ತಿ ಹೌದು ಅವಾಗ ನೋಡು ಉಂಡು ಶರೀರ ಗಪ್ಪ ಕುಂಡ್ರಾ ಏನ್ ಮಾಡ್ತಿದ್ರಿ ಸಂಧಾನ ಸಂಧಿ ಎಲ್ಲ ಯಾವಾಗ ಗುಲುಗುಸಿ ಮಾಡ್ಲಕ್ ಚಾಲೋ ಮಾಡ್ತೀವಿ ನೋಡು ಅವಾಗ ಹೋಗಿ ನೀಂಗ ಓಡು ಕ್ವಾಣಿನ ಕೊಳ್ಳಾಗ ಒಂದು ಲಾ ಗಂಟು ಗಂಟ್ ಹಾಕಿದಂಗಿದೆ ಹೆಣ್ಮಕ್ಳ ತಂದ ಗಂಟ್ ಹಾಕೋದಂದ್ರ ಹೌದಿಲ್ಲ ಕ್ವಾಣ ಬಾಳ ಮಂದಿ ಹೊಲ ಮೇಲಾಕೈತೀವಿ ಕೊನಿ ಓಟ್ ಹೆಚ್ಚು ಮಾಡ್ತಂದ್ರೊಳಗುದ್ದಿ ಕಟ್ಲಾಕಬೇಕು ಓಟ್ ಹೈಸ್ತಂದ್ರ ಇದು ಕಾಲಾಗ ಬಡದ ಇಡ್ತಿರ್ಬೇಕಂದ್ರ ಹೆಂಗ್ ಬಸ್ ಚಟ್ನ ಎಲ್ಲಿ ತಿರುಗಿ ಬರ್ತತಿ ಬರ್ಲಿ ಹೌದು ಮಾಡಿ ಡಿಪೋಕ ಬಂದ್ ನಿಂದ್ರೆ ಹಾಜರಾಗ ಬಸ್ ಕಂದ್ರ ಒಂಬತ್ತು ಎಂಟು ಕಂದ್ರ ಎಂಟ್ ಹಾಕಿ ಎಲ್ಲಿ ಹೇಳ್ತಾರ ಯಾಕ್ರಿ ಅಂತ ತಾಕೈತಿ ಹೆಣ್ಣಿನಲ್ಲಿ ಯಾಕಂದ್ರ ಹೌದ್ ನೀವ್ ಹೊರಗ ಕಾಗಳಿ ಮಾಡಬಾರ್ದ ಮೊದಲ ಅದನ್ನ ಒಂದು ಸಲುವುದ ಕಲಿ ಬಾಯಿಲೆ ಬಡಾಯಿ ಎದ್ಲೇನೂ ಲಡಾಯ್ ಮಾಡ್ಲಾಕ್ ಹೋಗ್ಬೇಡ ಮಾಡಿ ಗಾಂಡ ದೊಡ್ಡವ ಗಾಂಡ ದೊಡ್ಡವ ಅಂತ ಹೇಳ್ತಿಪಾ ಅಂದ್ರ ಹೌದ್ ಗಂಡು ಇರ್ಲಾಕು ಅಂದೊಂದು ಪೆಂಟು ಇದಾವಲ್ಲ ಇರ್ಲಿ ಗಾಂಡಿದ್ರೆ ಇರ್ಬೇಕಂತ ಮಾಡ್ಕೊಂಡ ಹೆಣ್ತಿನ ನೆರಿ ಹೊನಿ ಮನುಷ್ಯ ಯಾವ್ರಿ ಕಣ್ಣು ಎತ್ತಿ ನೋಡ್ತಿದ್ದಂದ್ರೆ ಯಾಕೋ ಮಗನ ಕೇಳುವಂತ ಕೆಪಾಸಿಟಿ ಇರ್ಬೇಕು ಒಳಗಾವ ಕರಿಯದ ಗಾಂಡಪ್ಪ ನೀವು ಸುಣ್ಣಾಳ ಗಂಡ ಮತ್ತೆ ಯಾವಂದ್ರೆ ಮಾತು ಕೇಳಿ ಯಾವನ ಕೈಗರೆ ಕೊಟ್ಟ ಬರೋ ಗಂಡದ ನೀವು ಹಚ್ಚು ಗಂಡ ಅಲ್ಲಿ ಏ ಕೇಳು ಗಂಡುಗಳೇ ಇಬ್ರು ಮೂರು ಹ್ಮ್ ನೋಡ್ರಿ ಹೆಂಗ ಕುತೀಚ್ ಗೊತ್ತ ಅದಕ್ಕೆ ಗಾಂಡಾಗಬೇಕಾದ್ರೂ ಒಂದೊಂದು ದಗದ ತಮ್ಮ ಹಂಗ ಇಲ್ಲ ಮಹಾಭಾರತದೊಳಗ ಬಾಳ ಯಾಕಪ್ಪ ಸ್ವತಃ ಮಾಡಕೊಂಡದ್ ಗಾಂಡ ಧರ್ಮ ಮಾಡ್ತಿದ್ರಿ ದುರ್ಯೋಧನನ ಕೈಯಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ ಹೌದಾ ಎಲ್ಲಾ ಸೋತ ಬಳಕ ದುರ್ಯೋಧನ ಹೇಳ್ತಾನ ಧರ್ಮ ರಾಜ ಎಲ್ಲಾ ಸೋತನೇ ತೆಳಗ ಚೆಂಡ್ ಹಾಕಿ ಏನೋ ಧರ್ಮ ಇನ್ನ ಒಂದು ಬೆಲೆ ಬಾಳು ಬದಕ ನಿನ್ನ ಮನೆಯಾಗ ಅಯ್ಯೌದ ಧರ್ಮ ಅಂದ ಏನ್ ಕೇಳ್ತಿ ಕೇಳ ಹೌದು ನಿನ್ ಹೆಣದ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ ಹೌದು ಏನ್ ಹೇಳ್ತಾನೋ ಗಾಂಡ ಮೆಟ್ಟಿಗೆ ಹಸ್ತಾನಂತೇಳಿ ಗಾಂಡ ಮೆಟ್ಟಿಗೆ ಹಚ್ಚ ಹೋಗಿ ದುರ್ಯೋಧನ ಕೈಯಾಗ ಮಾಡ್ಕೊಂಡು ಹ್ಯಾಂಡ್ತಿನ ಪಗಡಿ ಇಟ್ಟು ಸೋತ್ ಬಂದದಿ ಈ ಗಾಂಡ್ ಹೆಂಗ ದೊಡ್ಡವ ಆಗತಿ ಸಾತ್ ಬಾರು ನೀನು ಮೊದಲ ನೀನ್ ಮುಖ ನೋಡ್ರಿ ಹಾ ಅಂಜಿ ಏನೇನು ಆಗತಿ ಅದಕ್ಕ ಏನಾಗ್ತತಿಪ್ಪ ಏನಾಗ್ತದೆ ತಂಗಿ ಅದಕ್ಕೆ ಗಂಡ ಆಗ್ಬೇಕಾದ್ರು ಆ ಲೆಕ್ಕಲಿ ಇರ್ಬೇಕ ಇವ್ ಹಂಗ ಅಲ್ಲ ರೀಪಾ ರೀ ಯಾರ ಹೊಲದಾಗ್ರೆ ಡೆಬಿ ಬಾರ್ಸಿ ಗುಬ್ಬಿ ಹಾರಿಸೋ ಕೆಲಸ ಇವ್ರು ಏ ಮಂದಿ ನಡತಾರೇ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ ಹಂಗ ಮಾಡಿ ಈಗ ಏನ್ ಹೇಳ ದೇವ್ರ ಹಾ ದೇವ್ರ ದೊಡ್ಡವ ಮತ್ತ ಬಾಯಿ ಮ್ಯಾಗ ಜರಾಗ ನಿಗಾ ಇರ್ಲಿ ನಿಮ್ ಹೌದು ಹೌದ್ ಹೌದಾ ಹೆಂಗ ರೀ ನೋಡುವ ನಾವು ಕೇಳಿದ ಸವಾಲ್ ನಿನ್ನ ಕಡೆ ಬಿಡಗಡೆ ಆಗಿಲ್ಲನೋ ಮಾತು ಅಲ್ಲೇ ಐತಿ ಆಯ್ತಿಲ್ಲ ನಿನಗೊಂದು ಗೂಟ ಇಟ್ಟು ಹೋಗಿದೀವಿ ಅದನ್ನ ಒಳಗಾಡಿಸು ತಾಕತ್ ಆಗಿಲ್ಲ ತೀವ್ ಹೇಳ್ತಾನ ನಿನ್ನ ಗೂಟಕ್ಕೆ ಬೇಕು ಹೆತ್ತಲಿ ಅದನ್ನ ಯಾಕೆ ತಂದ್ರು ಈ ಕಡಿ ನಿಮ್ ಗೂಟ ನಿಮ್ಮಲ್ಲೇ ಇಟ್ಕೊಂಡು ಹೋರಿ ಮೂರು ಮಂದಿ ಬಗಲಾಗಿಲ್ಲಪ್ಪ ಅದನ್ನ ಹೆಗಲ ಮೇಲೆ ಇಟ್ಕೊಂಡು ತಿರ್ಗೋಗ್ರಿ ಹೌದು ಹೋದ್ರಲ್ಲ ನಾವಿಲ್ಲಿ ಹಾಡಿಕೆ ಮಾಡ್ಲಕ್ ಬಂದಿವಿ ನಿಮ್ಗೆ ಊಟ ನೋಡ್ಲಕ್ ಬಂದಿಲ್ಲ ಇಲ್ಲಪ್ಪ

ಕೆಳಗೆ ಹಿಡ್ಕೊಲಾಕ ಲಕ್ಷ್ಮಿ ಜಲಾರಿ ಯವನಿ ಆಕಾರ ಜಲಾರಿ ಐತಿ ಮ್ಯಾಗ ಲಿಂಗ್ ಬಂದ ಗಜ ಉರಿ ಅದ ಹೌದ ಹಂಗ ಕೆಳಗ ಹಿಡ್ಕೊಲಾಕ್ ಒಂದ್ ಆಧಾರ ಬೇಕಾರ್ ಬೇಕ ಆಧಾರ ಇದ್ದಾಗ ಮ್ಯಾಗ ಲಿಂಗ ಕುಂಡ್ರದ ಐತಿ ಕೆಳಗ ಆಧಾರ್ ಇಲಿಕ್ಕ ಲಿಂಗ ಹೊತ್ಕೊಂಡ ತಿರ್ಗತಿ ಹಿಡ್ಕೊಂಡು ಮೂರು ಮಂದಿ ತಿರುಗಿ ಬರಂಗಿಲ್ಲ ಬೇಕಾ ಮಾಯಿ ನಿತ್ರ ಮಾಯಿ ಸತ್ರ ಮಾಯಿ ಎದ್ರ ಮಾಯಿ ನಿನ್ನ ಒತ್ತು ಓದ ಮಣ್ಣಾಗ ಹೋಗಿ ಬೇಕಾದ್ರ ಮಣ್ಣ ಹೆಣ್ಣು ಅದು ಮಾಯಿನ ಹೌದ ಹೌದು ಅಕ್ಕಿನ ಬಿಟ್ಟು ಕಡಿಯಾಕ ಕೆಲಸ ಮಾಡ ಜಾಗ ಕೆಲಸ ಹೌದ್ ಹೌದ್ ಅದಕ್ಕೆ ಬಾಳ್ ಬಾಳ್ ಹೇಳತ್ತಿ ಅನ್ನ ದೇವ್ರ ಬಾಳ ದೊಡ್ಡ ಇದ್ದ ದೇವ್ರ ಯಾವ್ದು ಬಿದ್ದ ದೇವ್ರ ಯಾವ್ದು ನೀವು ಹುಡುಗು ದೇವ್ರ ಮಾತಿ ಯಾವ್ದು ಇಲ್ಲಿ ದೇವ್ರೊಳಗ ದೇವ್ರ ಇಳು ಇದ್ದದು ಇರ್ತಾವ ಬಿದ್ದುದು ಇರ್ತಾವ ಎದ್ದು ಇರ್ತಾವಂದಂಗ ದೇವ್ರೇ ವಾಪ ಅಂತ ಹೇಳ್ತಿ ಸುದ್ದಿ ಇದು ಹೊಸ ತಂದ ನೀವು ಕುರ್ಸಾಲೆ ದೇವ್ರ ಎಳುದು ಬಿಳು ಮಾಡ್ ಕಾಣತರಿ ಮತ್ ಏನ್ ಹೇಳ್ತಾನುವ ಮತ್ತ ನಾವ್ ಆಗ ಮೊದ್ಲು ಹೇಳಿವಿಲ್ಲ ಹೌದಾ ದೇವ್ರ ಒಬ್ಬನ ನಾವು ಹಲವಾರತ್ತ ಹೇಳುವ ಪೂಜಾ ಪರ್ಕ ಏನು ಹೇಳ್ತಾನವ ನಿಮ್ ಮಸೂತಿ ಕೇಳಬೇಡತ್ ಮಸೂತಿ ಬೇರೆ ಮನಸ್ ಮೊದಲ ಒಂದ್ ಕೊಬ್ಬರಿ ಕೊಬ್ಬರಿನಿ ಹಾಕೊಂಡು ನಾ ಏನು ಅನ್ನೋದು ಪರಮಾತ್ಮಗ ಹಾ ಕುಕುಮ ಹಚ್ಚಿ ಗಂಟಿ ಹೊಡೆದ್ ಯಾಕೆ ಹೋಗ್ತಾರೋ ಅಲ್ಲಾಗ ಗಲಿ ಪಾಕಿ ನವಿಲಗೇರಿ ಪಂಕದಲ್ಲಿ ಬಡ್ಕೊಂಡು ಯಾಕೆ ಹೋಗ್ತಾರ ಒಳಗ ಅಂದ್ರೆ ಬರ್ದಿದ್ರೆ ನನಗೆ ಕೈಲಿ ಆಗಂಗಿಲ್ಲ ನನಗೆ ಮೂರ್ ಸಲ ಮುಕ್ಳಿ ಹೇಳಿ ರೋಕ್ ವೈಟ್ ಹೋಗ್ ನಾ ಹೇಳ್ತಾನದ್ ಗಂಟಿ ಬಡದ್ ಹೋಗ್ತಾರ ಇಲ್ಲಿ ಯಾಕೆ ಹಿಂಗ ಹೋಗ್ತಾರ ಕೈಲಿ ಆಗಲ್ಲ ಮೈ ಎಲ್ಲ ಹರ್ಕೊಂಡ್ ಎದ್ ನಡಿಸಿದ್ಯೋ ಹರದೇಶಿ ಮೇಲ ಪರದೇಶಿ ಸನ್ಯಾಸಿ ಸನ್ಯಾಸಿ ಸನ್ಯಾಸಿ